ನಮಸ್ಕಾರ, ನೀವು ನೋಡ್ತಿದ್ರ N K R T V Kannada, ನಾನು ರವಿ ಕಡೂರು. ನೋಡೋಣ ಕ್ಷಣದ ಟಾಪ್ ಸ್ಟೋರೀಸ್. ರಾಜಸ್ಥಾನದಿಂದ ಬೆಂಗಳೂರಿಗೆ ಬರ್ತಿದ್ಯಾ ಕಳಪೆ ಮಾಂಸ? ಕುರಿ ಮಾಂಸದ ಹೆಸರಲ್ಲಿ ಬೆಂಗಳೂರಿಗೆ ಬೇರೆ ಬೇರೆ ಮಾಂಸ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಭಾರಿ ಹೈ ಡ್ರಾಮಾ. ಬಸ್ ಪ್ರಯಾಣಿಕರಿಗೆ ಶಾಕ್. ಟಿಕೆಟ್ ದರ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಏರಿಕೆಗೆ ಪ್ರಸ್ತಾವನೆ. ಸಭೆ ಬಳಿಕ ಸಿಎಂ ಅಂತಿಮ ತೀರ್ಮಾನ ಸಾಧ್ಯತೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮುಂದುವರೆದ ಮಳೆ, ಜಮೀನುಗಳಿಗೆ ನುಗ್ಗಿದ ಕೃಷ್ಣಾ ನದಿ ನೀರು, ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ. ಭಾರತ ವರ್ಸಸ್ ಶ್ರೀಲಂಕಾ ಮೊದಲ ಟಿ ಟ್ವೆಂಟಿ ಪಂದ್ಯ. ಕೋಚ್ ಆಗಿ ಗೌತಮ್ ಗಂಭೀರ್ಗೆ ಮೊದಲ ಟಾಸ್ಕ್. ನಾಯಕನಾಗಿ ಟೀಮ್ ಇಂಡಿಯಾ ಮುನ್ನಡೆಸ್ತಾರೆ ಸೂರ್ಯ. ಎಸ್, ರಾಜಸ್ಥಾನದಿಂದ ಬೆಂಗಳೂರಿಗೆ ಬರ್ತಿದ್ಯಾ ಕಳಪೆ ಮಾಂಸ? ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ಎಸ್, ನೋಡ್ತಾ ಇದ್ದೀವಿ, ನಿನ್ನೆಯಿಂದ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ ಕಳಪೆ ಮಾಂಸ ವಿಚಾರ. ಈಗಾಗಲೇ ರಾಜಸ್ಥಾನದಿಂದ ಬೆಂಗಳೂರಿಗೆ ಬರ್ತಾ ಇದೆಯಾ ಹಾಗಾದ್ರೆ ಕಳಪೆ ಮಾಂಸ ಅನ್ನೋ ಅನುಮಾನ ಕೂಡ ಈಗಾಗಲೇ ಸೃಷ್ಟಿಯಾಗ್ತಾ ಇರುವಂತದ್ದು. ಕುರಿ ಮಾಂಸದ ಹೆಸರಲ್ಲಿ ಬೆಂಗಳೂರಿಗೆ ಬೇರೆ ಬೇರೆ ಮಾಂಸ ರವಾನೆ ಆಗ್ತಾ ಇದೆಯಾ ಹಾಗಾದ್ರೆ? ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಭಾರಿ ಹೈಡ್ರಾಮಾವೇ ಸೃಷ್ಟಿಯಾಗಿತ್ತು. ಅಲ್ಲಿ ಮಾತಿಗೆ ಮಾತು ಜಾಸ್ತಿ ಆಗಿತ್ತು, ಮಾತು ಕೂಡ ಬೆಳವಣಿಗೆ ಆಗ್ತಾ ಇತ್ತು. ಎಸ್ ಅಲ್ಲಿ ಇನ್ನು ಹಿಂದೂ ಸಂಘಟನೆಗಳು ಯಾವಾಗ ದಾಳಿ ನಡೆಸ್ತಾರೆ, ಆಹಾರ ಇಲಾಖೆ ಕೂಡ ಬರುತ್ತೆ, ಪೊಲೀಸರು ಬರ್ತಾರೆ, ಎಲ್ಲರ ಸಮ್ಮುಖದಲ್ಲೇ ಅದನ್ನ ತೆಗೆದು ತೆಗೆದು ನೋಡ್ಲಾಗತ್ತೆ. ಏನೀಗಾಗಲೇ ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದಿದೆಯಲ್ಲ, ಅದು ಕಳಪೆ ಮಾಂಸ, ಅದು ಬೇರೆ ಬೇರೆ ಮಾಂಸ ಅಂತ ಈಗಾಗಲೇ ಹೇಳಲಾಗ್ತಾ ಇದೆ. ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಎಫ್ ಎಸ್ ಎಲ್ ವರೆಗೂ ಕೂಡ ಈಗಾಗಲೇ ಕಳಿಸಲಾಗಿದೆ. ಅಲ್ಲಿ ಇನ್ನು ಯಾವ ರೀತಿ ಬೆಳವಣಿಗೆ ಆಗತ್ತೆ, ಇನ್ನು ವರದಿ ಕೂಡ ಬರಬೇಕಾಗತ್ತೆ. ವರದಿ ಬಂದ ನಂತರ ಇದರ ಖಚಿತ ಮಾಹಿತಿ ಏನು, ಇದು ಯೋಗ್ಯವಾ ತಿನ್ನೋದಕ್ಕೆ ಅಥವಾ ಇದು ಬೇರೆ ಮಾಂಸವಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇರುವಂಥ, ಇದಕ್ಕೆಲ್ಲ ತೆರೆ ಬೀಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಎಸ್, ಇನ್ನು ಅನ್ಯ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಕೇಸ್ಗೆ ಸಂಬಂಧಪಟ್ಟಂತೆ ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ಅನ್ಯ ರಾಜ್ಯದಿಂದ ಬೆಂಗಳೂರಿಗೆ ಮಾಂಸ ಸಾಗಾಟ ಕೇಸ್, ಪುನೀತ್ ಕೆರೆಹಳ್ಳಿ ಬಂಧಿಸಿದ ಕಾಟನ್ಪೇಟೆ ಪೊಲೀಸರು. ಬಿಎನ್ಎಸ್ ನೂರ ಮೂವತ್ತೆರಡು ಕಾಯ್ದೆ ಮುನ್ನೂರ ಐವತ್ತೊಂದು ಎರಡು ಅಡಿ ಕೆರೆಹಳ್ಳಿ ಬಂಧನ ಆಗಿರುವಂಥದ್ದು. ನಾಯಿ ಮಾಂಸ ಸಾಗಾಟದ ಆರೋಪ ಮಾಡಿದಂತಹ ಕೆರೆಹಳ್ಳಿ ಜೈಪುರದಿಂದ ರಾಜ್ಯಕ್ಕೆ ನಾಯಿ ಮಾಂಸ ಸಾಗಾಟ ಆರೋಪ ಕೇಳಿ ಬಂದಿತ್ತು. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಬಾಕ್ಸ್ ಸಾಗಾಟಕ್ಕೆ ತಡೆಯನ್ನ ಹಿಡಿದಿದ್ರು ಪುನೀತ್ ಕೆರೆಹಳ್ಳಿ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ವೇಳೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಪಡಿಸಿದ ಆರೋಪ ಅವರ ಮೇಲೆ ಈಗ ಕೇಳಿ ಬಂದಿದೆ. ಆ ಹಿನ್ನೆಲೆಯಲ್ಲೇ ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧಿಸಿದ್ದಾರೆ ಪೊಲೀಸರು. ಬಂಧಿಸಿದ ನಂತರ ಅಸ್ವಸ್ಥರಾಗಿದ್ದಾರೆ, ಆಸ್ಪತ್ರೆ ಕೂಡ ರವಾನೆ ಮಾಡಲಾಗಿದೆ. ಬಸ್ ಪ್ರಯಾಣಿಕರಿಗೆ ಶಾಕಿಂಗ್ ಸುದ್ದಿ ಈಗ ಕಾಯ್ತಾ ಇರುವಂತದ್ದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ಎಸ್, ಬಸ್ಸು ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್ ಇದು. ಟಿಕೆಟ್ ದರ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಏರಿಕೆಗೆ ಪ್ರಸ್ತಾಪನೆಯನ್ನು ನೀಡಲಾಗಿದೆ.
ಇನ್ನು ಸಭೆ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳ ಆದಾಯ ಹೆಚ್ಚಾಗಿದೆ. ಯಾವಾಗ ಮಹಿಳೆಯರಿಗೆ ಫ್ರೀಯನ್ನ ಕೊಟ್ಟರು ಆ ಹಿನ್ನೆಲೆಯಲ್ಲಿ ಆದಾಯ ಕೂಡ ಹೆಚ್ಚಾಯಿತು. ಆದ್ರೆ ಇಲ್ಲಿ ಪ್ರಮುಖವಾಗಿ ಸಿಬ್ಬಂದಿ ವೇತನ ಏನಿದೆಯಲ್ಲ ಅದಾಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಬಿಡಿ ಭಾಗಗಳ ಬೆಲೆ ಹೆಚ್ಚಳ ಹಿನ್ನೆಲೆಯಲ್ಲೇ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇನ್ನು ನಿಗಮಗಳು ಆರ್ಥಿಕವಾಗಿ ಸದೃಢವಾಗಿಲ್ಲ. ಈ ಹಿನ್ನೆಲೆಯಲ್ಲೇ ಟಿಕೆಟ್ ದರ ಹೆಚ್ಚಳಕ್ಕೆ ಪ್ರಸ್ತಾವನೆಯನ್ನ ಈಗಾಗಲೇ ಸಲ್ಲಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮುಂದುವರೆದಿದೆ ಮಳೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮುಂದುವರೆದಿದೆ ಮಳೆ. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ಕೃಷ್ಣಾ ನದಿ. ಕೃಷ್ಣಾ ನದಿಗೆ ಹರಿದು ಬರ್ತಾ ಇದೆ ಅಪಾರ ಪ್ರಮಾಣದ ನೀರು. ಕೃಷ್ಣಾ ನದಿಗೆ ಎರಡು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ ನೀರನ್ನ ಬಿಡ್ಲಾಗ್ತಾ ಇದೆ. ಒಳಹರಿವು ಕೂಡ ಹೆಚ್ಚಾಗ್ತಾ ಇರುವಂತದ್ದು ಇಲ್ಲಿ. ಶೇಗುಣಸಿ ಕವಟಕೊಪ್ಪ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶೇಗುಣಸಿ ಗ್ರಾಮ ಇದು. ರಸ್ತೆ ಜಲಾವೃತ ಹಿನ್ನೆಲೆ ಸಂಚಾರ ಕೂಡ ಸ್ಥಗಿತಗೊಂಡಿದೆ. ಜಮೀನುಗಳಿಗೆ ನುಗ್ಗಿದೆ ಕೃಷ್ಣಾ ನದಿ ನೀರು. ನದಿ ತೀರದ ಜನರಲ್ಲಿ ಹೆಚ್ಚಾದ ಪ್ರವಾಹದ ಆತಂಕ ಕೂಡ ಹೆಚ್ಚಾಗಿರುವಂಥದ್ದು ಅಲ್ಲಿನ ಜನರಲ್ಲಿ. ಈಗಾಗಲೇ ಜಿಲ್ಲಾಡಳಿತ ಕೂಡ ಹೆಚ್ಚಿನ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಜನರಲ್ಲಿ ಕೂಡ ಜಾಗೃತಿಯನ್ನ ಕೂಡ ಮೂಡಿಸ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಭಾರತ ವರ್ಸಸ್ ಶ್ರೀಲಂಕಾ ಮೊದಲ ಟಿ ಟ್ವೆಂಟಿ ಪಂದ್ಯ ಕೂಡ ಇಂದು ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್.
Bharat versus Sri Lanka ಮೊದಲ ಟಿ ಟ್ವೆಂಟಿ ಪಂದ್ಯ ಇವತ್ತು ನಡೀತಾ ಇರುವಂಥದ್ದು. ಪ್ರವಾಸಿ ಭಾರತ ಮತ್ತು ಆತಿಥೇಯ ಶ್ರೀಲಂಕಾ ತಂಡಗಳು ಸೆಣಸಾಟವನ್ನು ಇವತ್ತು ನಡೆಸ್ತಾವೆ. ಮೂರು ಟಿ ಟ್ವೆಂಟಿ ಮತ್ತು ಮೂರು ಏಕದಿನ ಪಂದ್ಯಗಳನ್ನ ಒಳಗೊಂಡ ಸರಣಿ ಇದು. ಭಾರತದ ತಂಡದ ಮುಖ್ಯ ಕೋಚ್ ಆಗಿ ಗೌತಮ್ ಗಂಭೀರ್ಗೆ ಮೊದಲ ಟಾಸ್ಕ್ ಇದು. ಇನ್ನು ನಾಯಕನಾಗಿ ಟೀಮ್ ಇಂಡಿಯಾ ಮುನ್ನಡೆಸ್ತಾರೆ ಸೂರ್ಯಕುಮಾರ್ ಯಾದವ್. ಶುಭಾರಂಭ ಮಾಡುವಂಥ ಪಂದ್ಯದಲ್ಲಿ ಇಂಡಿಯಾ ಮತ್ತು ಲಂಕಾ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಈಗಾಗಲೇ ನೋಡ್ತಾ ಇರ್ಬೋದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆದ್ದು ಬೀಗಿರುವಂತಹ ಭಾರತ ತಂಡ ಮೊದಲ ಸರಣಿಯನ್ನ ಈಗಾಗಲೇ ಆಡ್ತಾ ಇರುವಂತದ್ದು ಶ್ರೀಲಂಕಾ ವಿರುದ್ಧ. ಶ್ರೀಲಂಕಾ ನೆಲದಲ್ಲಿ ಗೆದ್ದು ಬೀಗುವಂತಹ ವಿಶ್ವಾಸದಲ್ಲಿ ಈಗಾಗಲೇ ಭಾರತ ಕೂಡ ಇರುವಂತದ್ದು. ಆ ಗೆಲುವಿನ ಕಡಿವಾಣಕ್ಕೆ ಈಗಾಗಲೇ ಶ್ರೀಲಂಕಾ ಕೂಡ ಸಜ್ಜಾಗಿದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ N K R T V Kannada.